ಸರ್, ನಾನು ಮಾಣಿಕ್ಯ ಚಿತ್ರದ ನಿರ್ಮಾಪಕ. ನಾನು ಆ ಸಿನಿಮಾನ ಸುದೀಪ್ ಅವರಿಗೆ ಕಾಂಟ್ರಾಕ್ಟ್ ಕೊಟ್ಟಿದ್ದೆ. ಒಂದು ಅಮೌಂಟ್, ಅದು ಇಲ್ಲಿ ಹೇಳೋದು ಬೇಡ. ಒಂದು ಅಮೌಂಟ್ ಕಾಂಟ್ರಾಕ್ಟ್ ಕೊಟ್ಟಾಗ ಇದು ಮಿರ್ಚಿ ಅನ್ನೋ ಸಿನಿಮಾದ ರೀಮೇಕ್ ತೆಲುಗು. ಆಗ ನಾನು ಆ ಸಿನಿಮಾ ನೋಡಿದೆ. ಸಿನಿಮಾ ನೋಡಿದ ಮೇಲೆ ನನಗೆ ಆ ಒಂದು ಪಾತ್ರದಲ್ಲಿ ರವಿಚಂದ್ರನ್ ಸರ್ ಮಾಡಬೇಕು ಅಂತ ಒಂದು ಸಜೆಷನ್ ಕೊಟ್ಟೆ. ನಮ್ಮ ದ್ವಾರಕೇಶ್ವರ ಮಗ ಯೋಗೇಶ್ವರ ಅವತ್ತು ಅಲ್ಲಿ ಮ್ಯಾನೇಜರ್ ಆಗಿದ್ದರು. ಅವರು ಅದನ್ನು ತಗೊಂಡೋಗಿ ಸುದೀಪ್ ಅವರಿಗೆ ತಿಳಿಸಿದ್ರು. ಅದು ಬಿಟ್ಟರೆ ಮಿಕ್ಕಿದ ಯಾವುದೇ ಪಾತ್ರಗಳು ಆಗಲಿ ನನಗೆ ಗೊತ್ತಿಲ್ಲ. ಎಲ್ಲವೂ ಸುದೀಪ್ ಅವರೇ ಮಾತಾಡಿ ಫಿಕ್ಸ್ ಮಾಡಿರೋಂಥದ್ದು. ನನಗೆ ಯಾವುದೇ ಈವನ್ ಆ ಚಿತ್ರದಲ್ಲಿ ವರಲಕ್ಷ್ಮಿಯವರು ನಮ್ಮ ಚಿತ್ರದ ನಾಯಕಿ, ಇವತ್ತು ಅವ್ರು ನನ್ನ ಎದುರುಗಡೆ ನಿಲ್ಲಿಸ್ಬಿಡಿ, ನನಗೂ ಅವ್ರಿಗೂ ಪರಿಚಯನೇ ಇಲ್ಲ. ಉದಾಹರಣೆಗೆ ರಮ್ಯಾ ಕೃಷ್ಣ ಅವರು, ನನಗೂ ಅವ್ರಿಗೂ ಪರಿಚಯನೇ ಇವತ್ತವರೆಗೂ ಇಲ್ಲ, ಈವನ್ ಟುಡೇ. ಅವೆಲ್ಲವೂ ಮಾಡಿದಂಥ ಇವಾಗ ಏನಾಗುತ್ತೆ, ಸಿನಿಮಾ ಮಾಡಬೇಕಾದ್ರೆ ಕೆಲವರು ಇವರೇ ಬೇಕು ಅವರೇ ಬೇಕು ಅಂತ ಕೆಲವರು ಅವ್ರು ತೀರ್ಮಾನ ಮಾಡ್ತಾರೆ, ನಿರ್ದೇಶಕರು ಅಥವಾ ಕೆಲವು ಕಲಾವಿದರು. ಆ ಒಂದು ವಿಷಯ ನನಗೆ ಒಂದು ಅನಿಸಿದ ಹೊತ್ತು ಈ ಪಾತ್ರ ರವಿ ಸಾರ್ ಮಾಡಿದ್ರೆ ಬಹಳ ಚೆನ್ನಾಗಿರುತ್ತೆ ಅಂತ ಒಂದು ಅನ್ನಿಸ್ತು. ಅದೊಂದು ನನ್ನ ಆಸೆ ನೆರವೇರಿತು. ಅದು ಬಿಟ್ಟರೆ ಮಿಕ್ಕಿದ್ದೆಲ್ಲವೂ ರನ್ಯಾ ಅವ್ರನ್ನ ಪರಿಚಯ ಮಾಡಿಕೊಟ್ಟವರು, ಅವ್ರ ಕಾಂಟ್ಯಾಕ್ಟ್ ಇದ್ದಿದ್ದು ಎಲ್ಲವೂ ನಮ್ಮ ಸುದೀಪ್ ಅವರು. ನನಗೆ ಖಂಡಿತ ಅದ್ರ ಬಗ್ಗೆ ಏನು ಗೊತ್ತಿಲ್ಲ, ಖಂಡಿತ ಗೊತ್ತಿಲ್ಲ.
ರನ್ಯಾ ಯಾರು ಅಂತ ಗೊತ್ತಿತ್ತ? ಪೇಮೆಂಟ್ ಎಷ್ಟು ಕೊಟ್ರಿ ಅವಾಗ?
ನಾನೇನು ಕೊಟ್ಟಿಲ್ಲ, ಸುದೀಪ್ ಅವರು ಕೊಟ್ಟಿರೋದು. ನಾನು ಸುದೀಪ್ ಅವ್ರಿಗೆ ಅಕೌಂಟ್ ಟ್ರಾನ್ಸ್ಫರ್ ಮಾಡಿದ್ದೀನಿ, ಸುದೀಪ್ ಅವರು ರನ್ಯಾ ಅವರು ಕೊಟ್ಟಿದ್ದಾರೆ.
ಸೊ ರನ್ಯಾಗೆ ಎಷ್ಟು ಪೇಮೆಂಟ್ ಆಗಿದೆ ಅಂತ ನಿಮ್ಗೆ ಗೊತ್ತಿಲ್ಲ?
ಖಂಡಿತ ಗೊತ್ತಿಲ್ಲ.
ಸೊ ರನ್ಯಾನ ಯಾವಾಗ ಮೀಟ್ ಮಾಡಿದ್ದೀರಾ?
ಒಂದು ದಿವಸ ನಾನು ಶೂಟಿಂಗಲ್ಲಿ ಮೀಟ್ ಮಾಡಿದ್ದೆ ಅಷ್ಟೇ. ಒಂದು ದಿವಸ ಅಥವಾ 2 ದಿವಸ ಮೀಟ್ ಮಾಡಿರಬಹುದು. ನಾನು ಹೋಗಿದ್ದೆ ಆ ಸಿನಿಮಾ ಚಿತ್ರೀಕರಣದಲ್ಲಿ 2 ಟೈಮ್ ಹೋಗಿದ್ದೆ ಅಷ್ಟೇ.
ಎಲ್ಲೆಲ್ಲಿ?
ಒಂದು ಹೈದರಾಬಾದಲ್ಲಿ ಹೋಗಿದ್ದೆ, ಮತ್ತು ಇನ್ನೊಂದು ಕಡೆಯಲ್ಲ ಹೋಗಿದ್ದೆ. ತುಂಬ ದಿವಸ ಆಗಿದೆ, ಮರ್ತಿದ್ದೀನಿ. ಯಾಕಂದರೆ ಒಂದು ಕಾಂಟ್ರಾಕ್ಟ್ ಕೊಟ್ಟ ಮೇಲೆ ಆ ನಿರ್ದೇಶಕರಿಗೂ ಆ ಜವಾಬ್ದಾರಿ ಇರುತ್ತೆ. ಆಮೇಲೆ ಕಾಂಟ್ರಾಕ್ಟ್ ತೊಗೊಂಡಿದ್ದೊಂದು, ಎಕ್ಸ್ಟ್ರಾ ತೊಗೊಂಡಿದ್ದೊಂದು, ಅದಕ್ಕೂ ದಾಖಲೆ ನನ್ನ ಹತ್ರ ಇದೆ.
ಎಕ್ಸ್ಟ್ರಾ ನಂಗೆ ಅರ್ಥ ಆಗಿಲ್ಲ.
ಒಂದು ಕಾಂಟ್ರಾಕ್ಟ್ ಅಂತ ಮಾಡ್ತೀವಿ, ಒಂದು ಅಮೌಂಟ್ಗೆ ಈ ಪಿಕ್ಚರ್ನ ಮಾಡಿಕೊಡ್ಬೇಕು ಅಂತ.
ಎಷ್ಟಕ್ಕಾಗಿತ್ತು?
ಅದನ್ನು ಇವತ್ತು ಹೇಳೋದು ಬೇಡ, ಮುಗಿದೆ ಅಧ್ಯಾಯ. ಆ ಒಂದು ಕಾಂಟ್ರಾಕ್ಟು ಪ್ರತಿಯೊಂದು ನನ್ನ ಅಕೌಂಟಲ್ಲೇ ಕೊಟ್ಟಿದ್ದೀನಿ, ಏನು ಕ್ಯಾಶಲ್ಲಿ ಕೊಟ್ಟಿಲ್ಲ. ಕೊಟ್ಟ ಮೇಲೆ ಎಕ್ಸ್ಟ್ರಾ ಅದು ಯಾವ ರೀತಿ ಅಂತ ಕೆಲವು ವಿಷಯಗಳನ್ನ ನಾವು ಹೇಳೋಕ್ಕಾಗಲ್ಲ. ನಾನು ಎಕ್ಸ್ಟ್ರಾನೂ ಕೊಟ್ಟಿದ್ದೀನಿ. ಇದಕ್ಕೆ ಸಾಕ್ಷಿ ನಮ್ಮ ದ್ವಾರಕೇಶ್ ಯೋಗೇಶ್ ಅವರು. ಯಾಕಂದರೆ ಅವ್ರಿಗೆ ಅವ್ರ ಮ್ಯಾನೇಜರ್ ಆಗಿದ್ದರು. ಅವರು ಬಂದು ನನ್ನ ಹತ್ರ ಕನ್ವಿನ್ಸ್ ಮಾಡಿ, ಈಗ ಒಂದು ಕರಾರು ಮಾಡ್ತೀವಿ. ಏನಕ್ಕೆ ಕರಾರು ಮಾಡ್ತೀವಿ? ಅಗ್ರಿಮೆಂಟ್ ಅಂತೀವಿ. ಏನಕ್ಕೆ ಮಾಡ್ತೀವಿ? ಅಗ್ರಿಮೆಂಟ್ ಪ್ರಕಾರ ಇಬ್ಬರು ನಡ್ಕೊಬೇಕು ಅನ್ನೋ ಉದ್ದೇಶ.
ನಾನು ಅಗ್ರಿಮೆಂಟ್ ಪ್ರಕಾರ ನಡ್ಕೊಂಡಿದ್ದೀನಿ, ಎದುರುಗಡೆ ಇದ್ದವ್ರು ನಡ್ಕೊಂಡಿಲ್ಲ. ಅದಕ್ಕೆ ಸಾಕ್ಷಿ ಓನ್ಲಿ ದ್ವಾರಕೇಶ್ ಯೋಗೇಶ್ವರ್. ಯಾಕೆಂದರೆ ನಾವು ಮೂರು ಜನ ಮಾಡಿದ ವ್ಯವಹಾರ ಇನ್ನೊಬ್ಬರಿಗೆ ಗೊತ್ತಿರಲ್ಲ, ಸಾಮಾನ್ಯವಾಗಿ ನಿಮ್ಗೆ ಗೊತ್ತಿರುತ್ತೆ. ಯಾಕೆಂದರೆ ಸಂಬಂಧಪಟ್ಟವ್ರು ಮಾತ್ರ ವ್ಯವಹಾರ ಗೊತ್ತಿರುತ್ತೆ. ಹೊರಗಡೆ ನಾಲ್ಕು ಜನ ನಾಲ್ಕು ಮಾತಾಡ್ಬೋದು, ಒಂಥರ ಹೇಳ್ಬೋದು. ಬರಲಿ ದಾಖಲೆ ತೊಗೊಂಡು, ಇವತ್ತು ನನ್ನ ಹತ್ರ ದಾಖಲೆ ಇದೆ, ತಗೊಂಬಂದು ಕೊಡ್ತೀನಿ. ಈವನ್ ಟುಡೇ ದಾಖಲೆ ಇದೆ, ಪ್ರತಿಯೊಂದಕ್ಕೂ ದಾಖಲೆ ನಮ್ಮ ಹತ್ರ ಇದೆ.
ನಿಮ್ಮ ಸಿನಿಮಾ ಹೀರೋಯಿನ್ ಈ ಸ್ಮಗ್ಲಿಂಗ್ ಕೇಸಲ್ಲಿ ಸಿಕ್ಕಾಕೊಂಡಿರೋದು ನಿಮ್ಗೆ ಗೊತ್ತಿತ್ತ?
ಹೌದು ಸರ್, ನನಗೆ ಖಂಡಿತ ಅದ್ರ ಬಗ್ಗೆ ಗೊತ್ತಿಲ್ಲ. ಮಾಧ್ಯಮದಲ್ಲಿ ನೋಡಿದ ಮೇಲೆ ನನಗೆ ಗೊತ್ತಾಗಿದ್ದು ಇದು. ಆಮೇಲೆ ಇವತ್ತವರೆಗೂ ನನ್ನ ಹತ್ರ ಆ ಯಮ್ಮವನ್ನು ಒಂದು ದಿವಸ ನನ್ನ ಹತ್ರ ಫೋನ್ ನಂಬರೂ ಇಲ್ಲ, ಯಾರ ಹತ್ರ ನನ್ನ ಹತ್ರ ನಂಬರು ಸಮೇತ ಇಲ್ಲ. ಅದು ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ. ಅವ್ರನ್ನ ಪರಿಚಯಿಸಿದವರೇ ನಮ್ಮ ಸುದೀಪ್ ಅವರು. ನನಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ,
ಮುಂಚೆ ಗೊತ್ತಿದ್ದಕ್ಕೆ ಯಾವ್ಯಾವ ಸಿನಿಮಾ ಆ್ಯಕ್ಟ್ ಮಾಡಿದ್ದಾರೆ ಅಂತ?
ಖಂಡಿತ ಗೊತ್ತಿಲ್ಲ.
ಬಟ್ ನಿರ್ಮಾಪಕ ಆದವರು ಹೆಂಗೆ ಬ್ಲೈಂಡ್ ಆಗಿ ನೀವು ಸೆಲೆಕ್ಟ್ ಮಾಡ್ತೀರಿ?
ಈಗ ನಾವು ನಿರ್ದೇಶಕರು ಮತ್ತು ನಟರು ಅವರು ಯಾರು, ಸುದೀಪ್ ಅವರು, ಅವರಿಗೆ ಒಂದು ಕಾಂಟ್ರಾಕ್ಟ್ ಕೊಟ್ಟ ಮೇಲೆ ಅವರು ಒಂದು ಒಳ್ಳೆಯ ಸಿನಿಮಾ ಮಾಡಿಕೊಡ್ತಾರೆ ಅನ್ನೋ ಒಂದು ನಂಬಿಕೆ ಇರುತ್ತೆ. ಯಾರಿಗೆ ಅಲ್ಲಿ ಸಿನಿಮಾ ರಂಗ ನಡೆಯೋದೇ ಒಂದು ನಂಬಿಕೆ ಮೇಲೆ. ನಂಬಿಕೆನ ಉಳಿಸ್ಕೊಬೇಕು, ನಂಬಿಕೆನ ದುರುಪಯೋಗ ಪಡಿಸ್ಕೊಬಾರ್ದು. ಯಾರೇ ಆಗಲಿ, ನಾನಾಗಲಿ, ಇನ್ನೊಬ್ಬರಾಗಲಿ, ಯಾರೇ ಆಗಲಿ, ನಾವೇನು ಒಬ್ರು ಮಾತು ಕೊಡ್ತೀವಿ, ಸಿನಿಮಾ ಮಾಡೋಕ್ಕಿಂತ ಮುಂಚೆ ಏನು ಮಾತು ಕೊಡ್ತೀವಿ, ಸಿನಿಮಾ ಆದಮೇಲೆ ಏನು ಮಾತು ಕೊಡ್ತೀವಿ, ಬಿಡುಗಡೆ ಸಂದರ್ಭದಲ್ಲಿ ಯಾವ ಮಾತು ಕೊಡ್ತೀವಿ, ಅದನ್ನು ಉಳಿಸ್ಕೊಬೇಕಾದ್ರೂ ಸಿನಿಮಾ ರಂಗದಲ್ಲಿರೋ ಪ್ರತಿಯೊಬ್ಬ ಮನುಷ್ಯನ ಕರ್ತವ್ಯ. ಯಾಕಂದರೆ ಒಬ್ಬ ಸಿನಿಮಾ ಮಾಡೋದು ಒಬ್ಬ ನಟನ ಮೇಲೆ ಆಸೆಯಿಂದ, ಅಭಿಮಾನದಿಂದ ಎಲ್ಲ ನಿರ್ಮಾಪಕರು, ಎಲ್ಲ ನಿರ್ದೇಶಕರ ಜೊತೆ ಆಗಲಿ, ಎಲ್ಲ ಕಲಾವಿದರ ಜೊತೆಯಲ್ಲಿ ಸಿನಿಮಾ ಮಾಡಲ್ಲ. ಕೆಲವು ಕಲಾವಿದರ ಮೇಲೆ ಅಭಿಮಾನ ಇರುತ್ತೆ. ಆ ಅಭಿಮಾನದಿಂದ ಹೆಚ್ಚಿನ ಸಿನಿಮಾಗಳನ್ನು ನಾವು ಮಾಡ್ತೀವಿ. ಅದು ಉಳಿಸ್ಕೊಬೇಕಾಗಿರೋದು ಅವ್ರದ್ದು.
ಈಗ ಚಿತ್ರರಂಗದಲ್ಲಿ ಬರ್ತಾ ಇರೋದೇನು ಅಂತಂದ್ರೆ ರನ್ಯ ಅಂದರೆ ಮಾಣಿಕ್ಯ.
ನೀವು ಹೇಳೋದು ನಿಜ, ಆ ಚಿತ್ರದ ನಿರ್ಮಾಪಕ ನಾನೇ, ಇಲ್ಲ ಅಂತ ನಾನೇನು ಅದನ್ನು ದಾಖಲೆ ತಿರ್ಚಕ್ಕಾಗಲ್ಲ. ಈಗ ಪ್ರತಿಯೊಂದಕ್ಕೂ ದಾಖಲೆ ಅನ್ನೋದು ಇರುತ್ತಲ್ವರ. ಇವತ್ತು ರಮ್ಯವ್ರನ್ನೇ ಕೇಳೋಣ, ಯಾರು ಪರಿಚಯ ಮಾಡಿದ್ರು, ಯಾವ ರೀತಿ ಕಾಂಟ್ಯಾಕ್ಟ್ ಆಯಿತು, ಯಾರು ಪರಿಚಯ ಮಾಡಿಕೊಟ್ರು ಅನ್ನೋದು ಅವ್ರಿಗೆ ಗೊತ್ತಿರುತ್ತೆ.
ನಿಮ್ಮೆಲ್ಲ ಪೊಲೀಸರು ಎನ್ಕ್ವೈರಿ ಮಾಡಿದಾರ?
ಖಂಡಿತ ಇಲ್ಲ,
ಹಾಗೆ ನಿರ್ಮಾಪಕ ಅಂತ ಆಗಿರೋದ್ರಿಂದ
ಖಂಡಿತ ನಮಗೆ ಯಾವುದೂ ಆ ರೀತಿ ಕರೆ ಬಂದಿಲ್ಲ. ಕರೆ ಬಂದರೆ ಹೋಗಿ ನಾನು ವಿವರಣೆ ಕೊಡೋಕ್ಕೆ ರೆಡಿ ಇದ್ದೀನಿ.
ಅಲ್ಲ, ಎಷ್ಟು ಅಮೌಂಟ್ ಕೊಟ್ಟಿದ್ದೀನಿ ಅಂತ ಗೊತ್ತಿದೆಯಾ ಅಲ್ವೋ?
ಖಂಡಿತ ಇಲ್ಲ. ನಾನು ಕಂಪ್ಲೀಟ್ ಪೇಮೆಂಟ್ ಮಾಡೋದು ಸುದೀಪ್ ಅವ್ರಿಗೆ, ನಾನು ಯಾರಿಗೂ ಪೇಮೆಂಟ್ ಮಾಡೋಕ್ಕೆ ಹೋಗಿಲ್ಲ.
ಎಷ್ಟು ಕಾಂಟ್ರಾಕ್ಟ್?
ಅದು ಬೇಡಿ, ಕೆಲವು ವಿಷಯ ಎಲ್ಲ ನಿಮಗೆ ಗೊತ್ತಿರುತ್ತೆ. ಎಕ್ಸ್ಟ್ರಾ ತೊಗೊಂಡಿರೋದಂತೂ ನಿಜ, ಅದಕ್ಕೆ ಸಾಕ್ಷಿ ನಮ್ಮ ಯೋಗೇಶ್ ದ್ವಾರಕೇಶ್ ಅವರು ಎಷ್ಟು ತೊಗೊಂಡಿದ್ದಾರೆ. ಈಗೇನಲ್ಲಿ ಹೇಳಿದ್ರೆ ಏನಾಗುತ್ತೆ, ಇವತ್ತು ನನ್ನ ಅವರ ಮಧ್ಯೆ ಒಂದು ಸಮಸ್ಯೆ ಇದೆ, ಬೇಕು ಅಂತ ಹೇಳಿದ್ರು ಅಂತ ಒಂದು ಆರೋಪ ಬರುತ್ತೆ. ಆರೋಪ ತೊಗೊಳಕ್ಕೆ ನಾನು ರೆಡಿ ಇಲ್ಲ.
ಮನುಷ್ಯ ಯಾವಾಗಲೂ ಅವನ ಆತ್ಮಕ್ಕೆ ಹೆದರಬೇಕು, ಸೆಕೆಂಡ್ ಇನ್ನೊಬ್ಬರಿಗೆ ಹೆದರೋದು ಬಿಡೋದು. ಏನು ಮಾತಾಡಿರ್ತೀವಿ, ಏನು ಮಾಡಿರ್ತೀವಿ ಅನ್ನೋದು ಪ್ರತಿಯೊಂದು ಲೆಫ್ಟಲ್ಲಿರೋ ಆತ್ಮಕ್ಕೆ ಗೊತ್ತಿರುತ್ತೆ.
ಎದುರುಗಡೆ ಇರೋರಿಗೆ
ಕೆಲವ್ರಿಗೆ ಗೊತ್ತಿರಲ್ಲ, ಕೆಲವ್ರಿಗೆ ಗೊತ್ತಿರಲ್ಲ. ನಾವೇನು ಮಾತಾಡ್ತೀವಿ ಅನ್ನೋದು ರಾತ್ರಿ ಮಲಗೋಕ್ಕಿಂತ ಮುಂಚೆ ಆಲೋಚನೆ ಮಾಡಬೇಕು. ಇವತ್ತು ಯಾರಿಗೆ ಆಶ್ವಾಸನೆ ಕೊಟ್ಟಿದ್ದೀವಿ, ಯಾರಿಗೆ ಏನು ಮಾತಾಡಿದ್ದೀವಿ, ಯಾವಾಗ ಅವ್ರನ್ನ ಏನು ಭರವಸೆ ಕೊಟ್ಟಿದ್ದೀವಿ ಅನ್ನೋದನ್ನ ಅರ್ಥ ಮಾಡ್ಕೊಬೇಕು.
ಕಾಂಟ್ರಾಕ್ಟ್ ಕೊಟ್ಬಿಟ್ರೆ ನಿರ್ಮಾಪಕನ
ಸರ್, ಈಗ ನಾವೇನೋ ಮಧ್ಯೆ ಹೋಗಿ ಅದು ಇದು ಅಂತ ಕೇಳಿದಾಗ ಏನಾಗುತ್ತೆ, ಇವ್ರು ಬಂದು ಇಂಟರ್ಫಿಯರ್ ಆದರು, ಇವರಿಂದ ನನಗೆ ಡಿಲೇ ಆಯಿತು, ಇವರಿಂದ ಅನಾನುಕೂಲ ಆಯಿತು, ನಾನು ಉತ್ತಮವಾದ ಕಲಾವಿದನ ಆಯ್ಕೆ ಮಾಡಿದ್ದೆ, ಉತ್ತಮವಾದ ತಂತ್ರಜ್ಞನ ಆಯ್ಕೆ ಮಾಡಿದ್ದೆ, ಇವ್ರು ಬಂದು ಇಂಟರ್ಫಿಯರ್ ಮಾಡಿದ್ರು ಅಂತ ನಿರ್ಮಾಪಕನ ಮೇಲೆ ಗೂಬೆ ಕೂರಿಸ್ತಾರೆ, ಆರೋಪ ಮಾಡ್ತಾರೆ. ಇವತ್ತು ಯಾರೇ ಇರಲಿ, ಗೆದ್ದರೆ ಅವರು ಅಂತಾರೆ, ಸೋತರೆ ನಿರ್ಮಾಪಕನ ತಲೆ ಮೇಲೆ ಹೊಣೆ ಹಾಕ್ತಾರೆ.
ಮಾಣಿಕ್ಯ ಯಾರ ಮೇಲೆ ಹೋಗ್ತೀವಿ?
ಸರ್, ಸಕ್ಸಸ್ಸು ಏನಿದ್ರು ಅದು ಸುದೀಪ್ ಅವ್ರದ್ದೇ. ಯಾಕೆಂದರೆ ದುಡ್ಡು ಕೊಟ್ಟಿರೋದು ನಾನು ಒಬ್ಬ ಬಿಟ್ಟರೆ ಅದನ್ನು ಸಕ್ಸಸ್ ತಂದು ಕೊಟ್ಟವರು, ಪಿಕ್ಚರ್ನ ಚೆನ್ನಾಗಿ ಮಾಡಿದವರು ಸುದೀಪ್ ಅವ್ರದ್ದೇ. ಕಾರಣ ಯಾರಿಗೆ ಖಂಡಿತ ಸಕ್ಸಸ್ ಸರ್.
ಮಾಣಿಕ್ಯ ಸಕ್ಸಸ್
100 ದಿವಸ ಸಿನಿಮಾ ಹೋಗಿದೆ. I think ಅದೇ 100 ದಿವಸ ಆಗಿದ್ದಂಥ ಸಿನಿಮಾ ಅಂತ ಕಾಣುತ್ತೆ. ಅದಾದಮೇಲೆ ಯಾವುದೂ ಇತ್ತೀಚೆಗೆ ಆದಂಥದ್ದಿಲ್ಲ. ಸುಮಾರು 10-12 ವರ್ಷ ಆಗಿರ್ಬೋದು. KG ರೋಡಲ್ಲಿ ಒಂದು ಒಳ್ಳೆಯ ಸಿನಿಮಾನ ಒಬ್ಬ ವಿತರಕನಾಗಿ ನಾನು ಪ್ರಶಂಸೆಯಿಂದ ಹೇಳ್ತೀನಿ, ಸಂತೋಷದಲ್ಲಿ ಬಿಡುಗಡೆ ಮಾಡಬೇಕಂತ ಒಂದು ಆಸೆ ಇತ್ತು, ಮಾಡಿದ್ವಿ. ಆ ಒಂದು ಕ್ರೌಡ್ ನೋಡಿ ಇನ್ನೊಂದು ಚಿತ್ರಮಂದಿರದಲ್ಲಿ ಹಾಕಿದವನು ತ್ರಿವೇಣಿ ಚಿತ್ರಮಂದಿರದಲ್ಲಿ. ಆ ರೀತಿ ಇವತ್ತು ಯಾವ ನಿರ್ಮಾಪಕನೂ ಇಲ್ಲ, ಯಾವ ವಿತರಕನೂ ಇಲ್ಲ. ಅದೇ ನೆಕ್ಸ್ಟ್ ಪಿಕ್ಚರ್ ಅವ್ರದ್ದೊಂದು ರಿಲೀಸ್ ಆಗಿರಬೇಕು ತುಂಬ ವರ್ಷದಾದಮೇಲೆ. KG ರೋಡಲ್ಲಿ ರಿಲೀಸ್ ಆಗಿಲ್ಲ. KG road ಅಂದರೆ ನಮ್ಮ ಚಿತ್ರ ಬಿಡುಗಡೆಗೆ ಒಂದು ಮಹತ್ವವಾದ ಒಂದು ಏನಂತಾರೆ ಅದಕ್ಕೆ ದಾರಿ ಅನ್ಬೋದು ಅಥವಾ ಸ್ಥಳ ಅಂತ ಹೇಳ್ಬೋದು.
ಸ್ಥಳ
ಇಲ್ಲಿ KG road ಬಹಳ ಮುಖ್ಯವಾದದ್ದು. ಕೆಂಪೇಗೌಡ ರೋಡ್ ಅಂದರೆ ಅಲ್ಲಿ ಬಿಡುಗಡೆ ಆದರೆ ರಾಜ್ಯದಾದ್ಯಂತ ಬಿಡುಗಡೆ ಆಗಿ ಒಂದು ಯಶಸ್ವಿಗೊಳ್ಳುತ್ತೆ ಅನ್ನೋ ಒಂದು ನಂಬಿಕೆ ಇವತ್ತು ಇದೆ, ಮುಂದೆನೂ ಇರುತ್ತೆ. ಅಂಥ KG ರೋಡಲ್ಲಿ ಸಂತೋಷ್ ಮತ್ತು ತ್ರಿವೇಣಿ ಥಿಯೇಟ್ರಲ್ಲಿ ಬಿಡುಗಡೆ ಮಾಡಿದ್ದೇನೆ. ಇವತ್ತು ಯಾವ ನಿರ್ಮಾಪಕರು ಆ ರೀತಿ ಧೈರ್ಯ ತೊಗೊಂಡು ಮಾಡ್ತಾರೆ? ಮಾಡ್ತಿಲ್ಲ. ಇದೇ ಒಂದು ನಿಮ್ಮನ್ನು ಇನ್ನೊಂದು ವಿಷಯ ಹೇಳ್ತೀನಿ. I think ಬೆಂಗಳೂರಿನಲ್ಲಿ KG ರೋಡಲ್ಲಿ 7 ಗಂಟೆ ಶೋ ಹಾಕಿದ್ದು ಓನ್ಲಿ ಬಜರಂಗಿ ಆ ಸಿನಿಮಾ ವಿತರಣೆ ಮಾಡಿದವರು ನಾವೇ. ಅಲ್ಲಿವರೆಗೂ ಹಾಕಿರಲಿಲ್ಲ. ಏನಕ್ಕೆ ಅಂದರೆ ನಾನು ಒಬ್ಬ ಅಭಿಮಾನಿ, ಒನ್ ಟೈಮಲ್ಲಿ ಒಂದು ಸಮಯದಲ್ಲಿ ಅಭಿಮಾನಿಗಳಿಗೋಸ್ಕರ ಒಂದು ಶೋ ಹಾಕಬೇಕು ಅನ್ನೋದು ನನ್ನ ಆಸೆ ಇತ್ತು. ಅದನ್ನು ಬಜರಂಗಿ ಪಿಕ್ಚರ್ ಮುಖಾಂತರ KG ರೋಡಲ್ಲಿ 7 ಗಂಟೆ ಶೋ ಹಾಕಿದೆ. ನನಗೆ ಗೊತ್ತಿರೋ ಪ್ರಕಾರ ಅದೇ ಮೊದಲು ಅಂತ ಕಾಣುತ್ತೆ. ಯಾವುದೇ ಕನ್ನಡ ಸಿನಿಮಾ 7 ಗಂಟೆ ಶೋ KG ರೋಡಲ್ಲಿ ಅಥವಾ 7:30 ಗಂಟೆ ಶೋ ಆಗಿರೋದು ಉದಾಹರಣೆಗಳಿಲ್ಲ.
7 ಗಂಟೆ ಬೆಳಗ್ಗೆನ ಸಂಜೆ
ಅಂದರೆ ಬೆಳಿಗ್ಗೆ ಶುಕ್ರವಾರ ಬೆಳಗಿನ ಜಾವ. ಯಾಕಂದರೆ ನಾನು ಒಬ್ಬ ಅಭಿಮಾನಿ, ಅಭಿಮಾನಿಗಳಿಗೆ ಸಿನಿಮಾ ನೋಡಬೇಕು ಅನ್ನೋ ಒಂದು ಕಾತರ ಇರುತ್ತೆ. ಅಭಿಮಾನಿಗಳ ಆಸೆಯನ್ನು ಪೂರೈಸೋದು ನನ್ನ ನಿರ್ಮಾಪಕ ಆಗ್ಬೋದು, ಕಲಾವಿದರಾಗ್ಬೋದು. ಇಂದಿನ ಬಹಳಷ್ಟು ಅಣ್ಣವ್ರು ಇರ್ಬೋದು, ಎಲ್ಲರೂ ಎಲ್ಲಿ ಬರ್ತಿದ್ರು? ಮೊದಲು ಪೇಪರಲ್ಲಿ ಅನೌನ್ಸ್ ಆಗೋದು ಚಿತ್ರಮಂದಿರ ಯಾವುದು,
KG.
ಅಲ್ಲಿ ನಾವು ಪ್ರಾಮುಖ್ಯತೆ ಕೊಟ್ಟು ನಾವು ಮಾಡಿದ್ವಿ. ಇದಾದ ಮೇಲೆ ಬೇರೆ ಕಡೆನೂ ನಾನು ಮಾಡಿದ್ದೀನಿ. ಪಾಂಡವಪುರ ಅನ್ನೋ ಊರಲ್ಲೇ 7 ಗಂಟೆ ಶೋ ಕೊಟ್ಟಿದ್ದೀನಿ. ಕೇಳಿ, ನಾನು ವಿತರಕ, ನಿರ್ಮಾಪಕ, ಪ್ರದರ್ಶಕ. ಆ ಒಂದು ಉದ್ದೇಶ ನಮಗೆ ಇಂಡಸ್ಟ್ರಿ ಉಳಿಬೇಕು. ಇಂಡಸ್ಟ್ರಿ ಉಳಿದ್ರೆ ನಾವು, ಇಂಡಸ್ಟ್ರಿ ಉಳಿಬೇಕಾದ್ರೆ ಕಾರಣ ಯಾರು? ಅಭಿಮಾನಿಗಳಿದ್ದರೆ ನಾವು. ಅಭಿಮಾನಿಗಳಿಲ್ಲ ಅಂದರೆ ನಾವು ಯಾರೂ ಇಲ್ಲ.
ನೀವು ಎಷ್ಟು ಸತಿ ರನ್ಯನ್ ಮೀಟ್ ಮಾಡಿದ್ದೀರಿ?
ಯಾರನ್ನ ಒಂದೇ ಒಂದು ಬಾರಿ ಶೂಟ್ ಚಿತ್ರೀಕರಣ ಸಮಯದಲ್ಲಿ ಭೇಟಿ ಆಗಿದ್ದರೆ ಆಗಿರಬಹುದು, ನನಗೆ ಸರಿಯಾದ ಮಾಹಿ ಗೊತ್ತಿಲ್ಲ ಅಲ್ಲಿ ಆಗಿದ್ದರೆ.
ರನ್ಯನ್
ಮತ್ತೆ ಯಾವತ್ತೂ ನಾನು ಭೇಟಿಯಾದಂಗೆ ಇಲ್ಲ.
ಸರಿ, ಇಡೀ ಮಾಣಿಕ್ಯ ಎಷ್ಟು ದಿವಸ ಆಯಿತು ಚಿತ್ರೀಕರಣ?
ಮಾಣಿಕ್ಯ
ಎಷ್ಟು ದಿವಸ ಚಿತ್ರೀಕರಣ ಆಯಿತು?
ಸುಮಾರು 100 ದಿವಸದ ಮೇಲೆ ಆಯಿತು. 100 ದಿವಸದ ಮೇಲೆ.
ಸೊ 100 ದಿನಗಳಲ್ಲಿ ಒಂದ್ಸತಿ ನೀವು
ಒಂದೇ ಒಂದು ದಿವಸ ಹೈದರಾಬಾದ್ಗೆ ಹೋಗಿದ್ದೆ, ಒಂದು ದಿವಸ ಮುಹೂರ್ತ ದಿವಸ ಏನೋ ಹೋಗಿದ್ದೆ ಅಂತ ಕಾಣ ಅನಿಸುತ್ತೆ ಅಷ್ಟೆ. 2 ದಿವಸ ಅಥವಾ 3 ದಿವಸ ನಾನು ಹೋಗಿರ್ಬೋದು. ನಾವು ಏನಕ್ಕೆ ಹೋಗಲ್ಲ ಅಂದರೆ, ಅದೇ ನಿಮ್ಗೆ ಆಗಲೇ ಹೇಳಿದ್ನಲ್ಲ, ನಿರ್ಮಾಪಕರು ಬಂದರು, ನಿರ್ಮಾಪಕರಿಂದ ಅನಾನುಕೂಲ ಆಯಿತು ಅನ್ನೋ ಒಂದು ಆರೋಪ ಮಾತಾಡ್ತಾರೆ. ಡೈರೆಕ್ಟರ್ ಆಗ್ಬೋದು, ನಾಯಕ ನಟರಾಗ್ಬೋದು, ಮುಂದೆ ಹೊಗಳ್ತಾರೆ, ಹಿಂದೆ ನಮ್ಮನ್ನು ಬೈತಾ ಇರ್ತಾರೆ. ಅದಕ್ಕೋಸ್ಕರ ಕಾಂಟ್ರಾಕ್ಟ್ ಕೊಟ್ಮೇಲೆ ನಮ್ಮ ಕೆಲಸ ಏನು? ಓ, ನಿರ್ಮಾಪಕರು ಬಂದರು, ಅವ್ರಿಗೆ ಇಷ್ಟು ಖರ್ಚಾಯಿತು ಅನ್ನೋ ಒಂದು ಆರೋಪನೂ ಮಾಡ್ತಾರೆ. ಆರೋಪ ಎಲ್ಲ ನಮಗೆ ಬೇಡ ಅನ್ನೋದಕ್ಕೋಸ್ಕರ ದೂರ ಇದ್ದೆ ನಾವು. ಇದೆಲ್ಲ ಸಾಮಾನ್ಯ. ಈಗ ಗೆಳೆಯ ಅಂತ ಸಿನಿಮಾ ಮಾಡಿದ್ವಿ, ನಾನು, ಗಂಗಾಧರು, ಬಸವರಾಜು, ವೆಂಕಟೇಶ್ ಅಂತ, ಹರ್ಷನ್. ಆವತ್ತು ನಾವು ಒಂದು ದಿವಸ 2 ದಿವಸ ಹೋಗಿದ್ವಿ ಅಷ್ಟೇ, ಅದು ಕಾಂಟ್ರಾಕ್ಟ್. ಕೋಟೆ ಅಂತ ಸಿನಿಮಾ ಮಾಡಿದ್ವಿ, ನಾನು, ಜಾಕ್ ಮಂಜೂರು, ಅದು ಕಾಂಟ್ರಾಕ್ಟ್ ಕೊಟ್ಟಿದ್ವಿ. ಆಗಲೂ ಅಷ್ಟೇ, ನಾವು ಏನಕ್ಕೆ ಒಬ್ಬ ನಿರ್ದೇಶಕ ಪ್ರಾಮುಖ್ಯತೆ ಇರುತ್ತೆ, ಆ ನಿರ್ದೇಶಕ ಪ್ರಾಮುಖ್ಯತೆ ಇದ್ದಾಗ ಆತನಿಗೆ ಜವಾಬ್ದಾರಿ ಬಿಟ್ಬಿಡ್ಬೇಕು. ನಾವು ಮಧ್ಯದಲ್ಲಿ ಹೋಗಿ ಇಂಟರ್ಫಿಯರೆನ್ಸ್ ಆದರೆ ಏನಾಗುತ್ತೆ? ಪ್ರಾಜೆಕ್ಟು ಹಾಳಾಗತ್ತೆ. ಹಾಳಾಗಬಾರ್ದು. ಅವನ ಕ್ರಿಯೇಟಿವಿಟಿಗೆ ನಾವು ಗೌರವ ಕೊಡಬೇಕು, ಆತನಿಗೆ ನಾವು ಸಪೋರ್ಟ್ ಮಾಡಬೇಕು. ಆ ಒಂದು ಹಿನ್ನೆಲೆಯಲ್ಲಿ ನಾನು ಸಾಧ್ಯವಾದಷ್ಟು ಆ ಸ್ಪಾಟ್ಗೆ ಹೋಗೋದೆ. ಈವನ್ ನಾನು ಯಾರನ್ನೇ ನಾಯಕ ನಟರು ಮೀಟ್ ಮಾಡಬೇಕು, ಯಾವುದೇ ಕಲಾವಿದರು ಮೀಟ್ ಮಾಡಬೇಕಾದ್ರು ನಾನು ಹೋಗೋದೇ ಬ್ರೇಕ್ ಟೈಮ್ಗೆ. 1ರಿಂದ 2 ಗಂಟೆ ಬ್ರೇಕ್ ಇರುತ್ತೆ, ಅಥವಾ 1:30ರಿಂದ 2:30 ಬ್ರೇಕ್ ಟೈಮ್ ಇರ್ತೈತೆ. ಅವ್ರನ್ನ ಹೋಗಿ ಭೇಟಿಯಾಗಿ ಬರ್ತೀವಿ.
ಅಲ್ಲ, ರನ್ಯ ಅಂದಾಗ ಮಾಣಿಕ್ಯ ಅಂತ ಬರುತ್ತೆ.
ಸರ್, ಅದು ಇರ್ಬೋದು, ನಮ್ಮ ಚಿತ್ರದ ನಾಯಕ ನಟಿ ಇರ್ಬೋದು, ಇಲ್ಲ ಅಂತ ನಾವೇನು ಅದ್ರ ಬಗ್ಗೆ ಹೇಳೋದಿಲ್ಲ. ಬಟ್ ನನಗೂ ಅವ್ರಿಗೂ ಕಾಂಟ್ಯಾಕ್ಟ್ ಇಲ್ವಲ್ಲ. ಅದನ್ನು ಆಯ್ಕೆ ಮಾಡಿದವರು ನಮ್ಮ ನಾಯಕ ನಟರು ಸುದೀಪ್ ಅವರು, ನಿರ್ದೇಶಕರು ಅವರೇ, ನಾಯಕ ನಟರು ಮತ್ತು ನಿರ್ದೇಶಕರು. ಆ ಸಿನಿಮಾಗೆ
ಎಷ್ಟು ಹಾಕಿದ್ರೆ ಎಷ್ಟು ಬಂತು?
ಏನೋ ಒಂದು ಸ್ವಲ್ಪ ಲಾಭ ಬಂತು, ನಾವು ಎಕ್ಸ್ಪೆಕ್ಟ್ ಮಾಡ್ದಂಗೆ ಏನಾಗಲಿಲ್ಲ, ತೊಂದರೆ ಆಗಿಲ್ಲ. ಎಲ್ಲಿ ಪ್ರತಿಯೊಂದು ಸ್ಟೇಟ್ಮೆಂಟ್ ಅವರು ಶ್ರೀಮತಿಯವರು ತೊಗೊಂಡೋಗಿದ್ದಾರೆ. ಅವ್ರು ಬಂದು ನಮ್ಮ ಹತ್ರ ಲೆಕ್ಕ ತೊಗೊಳ್ತಿದ್ರು. ನಮಗೂ ಅವ್ರಿಗೊಂದು ಒಡಂಬಡಿಕೆ ಇತ್ತು, ಪ್ರಾಫಿಟಲ್ಲಿ ಶೇರ್ ಕೊಡಬೇಕು ಅಂತ ಇತ್ತು. ಅವರು ಶ್ರೀಮತಿಯವರು ಬಂದು ನಮ್ಮ ಆಫೀಸಲ್ಲಿ ಲೆಕ್ಕ ನೋಡಿಕೊಂಡು ಎಲ್ಲವೂ ತೊಗೊಂಡು ಹೋಗಿದ್ದಾರೆ. ಪ್ರತಿ ದಿವಸ ನಾವು ಕಲೆಕ್ಷನ್ಸ್ ಎಲ್ಲ ಅವ್ರಿಗೆ ಮೇಲ್ ಮಾಡ್ತಾಯಿದ್ವಿ. ಪ್ರತಿಯೊಂದು ಅವ್ರ ಹತ್ರ ಇದೆ. ಪ್ರತಿಯೊಂದು ನಾವು 90% ಅವತ್ತಿಂದ ಅವತ್ತೇ ಕಳಿಸ್ಕೊಟ್ಬಿಡ್ತಾಯಿದ್ವಿ. 1-2% ಮಿಸ್ ಆದರೆ ನಾಳೆ ಬೆಳಗ್ಗೆ ನಾಡ್ದು ಬೆಳಗ್ಗೆ ಕಳಿಸ್ಕೊಡ್ತಾಯಿದ್ವಿ. ಪ್ರತಿಯೊಂದು ಅವ್ರ ಹತ್ರ ದಾಖಲೆ ಇದೆ. ಮೇಲಲ್ಲಿ ಕಳಿಸಿರೋದಾಗಲಿ, ಅಗ್ರಿಮೆಂಟ್ ಆಗಲಿ, ಎಲ್ಲವೂ ಒಂದು ದಾಖಲೆ ಇದೆ ಸರ್.
ಸೊ ಮಾಣಿಕ್ಯ ನಿಮ್ಗೆ ಯಾವುದೇ ರೀತಿ ಕೈ ಇದಾಗಲಿಲ್ಲ.
ತೊಂದರೆ ಆಗಿಲ್ಲ
ಈ ರನ್ಯಾ ಈ ರೀತಿ ಮಾಡಿರೋದು ಏನು ಅನ್ಸುತ್ತೆ?
ಸರ್. ಕಾನೂನು ವಿರುದ್ಧವಾದ ಚಟುವಟಿಕೆ ಯಾರೂ ಮಾಡಬಾರ್ದು. ಅರಣ್ಯ ಅವರೆಲ್ಲ ಪ್ರತಿಯೊಬ್ಬರು ಅರ್ಥ ಮಾಡ್ಕೊಬೇಕಾದಂಥ ವಿಷಯ. ಕಾನೂನು ವಿರುದ್ಧವಾದಂಥ ಚಟುವಟಿಕೆ ಯಾರೂ ಮಾಡಬಾರದು. ಇದು ನನ್ನ ಮನವಿ ಅಂತಲೇ ಹೇಳ್ಬೋದು.